ಆಧುನಿಕ ಶಿಕ್ಷಣದಲ್ಲಿ ಆಧ್ಯಾತ್ಮಿಕ ಶಿಕ್ಷಣದ ಅಗತ್ಯವಿದೆ, ಕನ್ಯಾನ ಸದಾಶಿವ ಶೆಟ್ಟಿ ಅಭಿಮತ.
ವಿಶ್ವಾಸത്തിന്റെയും പാരമ്പര്യത്തിന്റെയും പുത്തനഴകോടെ ബിന്ദു ಜ್ಯುವೆಲ್ಲರಿ, ಕಾಸರಗೋಡ್, ಸುಳ್ಯ.
ಆಧುನಿಕ ಶಿಕ್ಷಣ ಪದ್ಧತಿಯಲ್ಲಿ ಸಂಸ್ಕಾರಭರಿತವಾದ ಶಿಕ್ಷಣ ಹಾಗೂ ಆಧ್ಯಾತ್ಮಿಕ ಶಿಕ್ಷಣದ ಅಗತ್ಯ ಇದೆ ಎಂದು ಹೇರಂಬ ಇಂಡಸ್ಟ್ರೀಸ್ ಮತ್ತು ಕೆಮಿನೋ ಫಾರ್ಮ್ನ ಸ್ಥಾಪಕಾಧ್ಯಕ್ಷ ಸದಾಶಿವ ಶೆಟ್ಟಿ ಕನ್ಯಾನ ಹೇಳಿದ್ದಾರೆ. ಕುಂಜತ್ತೂರು ಶ್ರೀ ಮಹಾಲಿಂಗೇಶ್ವರ ವಿದ್ಯಾನಿಕೇತನದಲ್ಲಿ ನಡೆದ ನೂತನ ವಿಸ್ತರಿತ ಆಡಳಿತಾತ್ಮಕ ಮತ್ತು ವಿಜ್ಞಾನ ವಿಭಾಗಗಳ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು.
ಹಿಂದೂ ಪರಂಪರೆಯ ಪದ್ಧತಿಯಲ್ಲಿ ಇಲ್ಲಿ ನಿಮ್ಮ ನೀವು ಕಲ್ತಿದ್ದೀರಾ. ನೋಡಿದ ನೋಡಿ ಬೆಳಿಗ್ಗೆ ನಿಮ್ಮ ಪ್ರಾರ್ಥನೆ ನೋಡಿ ನನಗೆ ಭಾಳ ಸಂತೋಷ ಆಯಿತು. ಎಂಥ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀರಿ ಇಲ್ಲಿ, ಬಹಳ ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ತೀರಿ. ಆಧುನಿಕ ವಿದ್ಯಾಭ್ಯಾಸದೊಂದಿಗೆ ನಮ್ಮ ಭಾರತೀಯತೆಯನ್ನು ಅದರಲ್ಲಿ ಅಳವಡಿಸಿಕೊಂಡು ಆಧ್ಯಾತ್ಮಿಕವಾದ ಭಾ ಇದನ್ನು ಕೊಟ್ಟು, ಜ್ಞಾನವನ್ನು ಕೊಟ್ಟು ನಿಮಗೆ ಒಳ್ಳೆಯ ರೀತಿಯ ಆಧುನಿಕ ವಿದ್ಯಾ ವಿದ್ಯೆಯನ್ನು ಇಲ್ಲಿ ಕೊಡ್ತಾ ಇದ್ದೀರಿ. ಅಂಥ ವಿದ್ಯಾಸಂಸ್ಥೆ ಇದು. ಈಗಾಗಲೇ ಹೇಳಿದ್ದೀರಿ, ಹದಿನೈದು ವರ್ಷ ಎರಡು ಸಾವಿರದ ಹದಿನೈದರಿಂದ ಪ್ರಾರಂಭಗೊಂಡಂತಹ ಶಾಲೆ ಮೂವತ್ತು ಮಕ್ಕಳಿಂದ ತೊಡಗಿ ಇವತ್ತು ನಾಲ್ನೂರಾಗಿದೆ. ಎಷ್ಟು ಮೆನಿ ಟೈಮ್ಸ್ ಮೋರ್, ನಾಲ್ನೂರಾಗಿದೆ. ಈಗ ಇದು ಇಂಗ್ಲೀಷ್ ಮೀಡಿಯಮಾ? ಇದು ಇಂಗ್ಲೀಷ್ ಮೀಡಿಯಮ್. ಹಾಂ ನೋಡಿ, ಭಾರತೀಯತೆ ಇದೆ, ಇಂಗ್ಲೀಷ್ ಮೀಡಿಯಮ್ ಇದೆ. ನೀವು ಎಲ್ಲಿ ಹೋದರೂ, ಪ್ರಪಂಚದಲ್ಲಿ ಎಲ್ಲಿ ಹೋದರೂ ಸಕ್ಸಸ್ ಆಗ್ತೀರಾ. ಯಾಕಂದರೆ ಇಂಗ್ಲೀಷ್ ಇದ್ದರೆ ಎಲ್ಲ ಕಡೆ ಹೋಗ್ಬೋದು, ಎಲ್ಲಿ ಹೋಗ್ಬೋದು. ಆದ್ದರಿಂದ ಒಳ್ಳೆ ರೀತಿಯಲ್ಲಿ ವಿದ್ಯಾಸಂಸ್ಥೆ ಬೆಳೆದು ಬಂದಿದೆ.
ಧಾರ್ಮಿಕ ಮತ್ತು ಸಾಮಾಜಿಕ ಮುಂದಾಳು ಕುಮಾರಿ ಚೈತ್ರ ಕುಂದಾಪುರ ಮುಖ್ಯ ಅತಿಥಿಯಾಗಿದ್ದು, ವಿದ್ಯಾನಿಕೇತನದ ವಿದ್ಯಾರ್ಥಿಗಳ ಸಂಸ್ಕಾರ ಮತ್ತು ಕಲಿಕಾ ವಿಧಾನಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ತುಂಬಾ ಖುಷಿ ಆಯ್ತು. ವಿದ್ಯಾಭಾರತಿಯಲ್ಲಿ ಅಡಿಯಲ್ಲಿ ನಡೀತಾ ಇರುವಂತಹ ಸಂಸ್ಥೆ, ವಿದ್ಯಾಭಾರತಿಯ ಅಡಿಯಲ್ಲಿ ಒಂದು ಸಂಸ್ಥೆ ತಯಾರಾಗ್ತಾ ಇದೆ, ಅದು ನಡೀತಾ ಇದೆ ಅಂತಂದ್ರೆ ಅದು ದೇಶ ಕಟ್ಟೋದಕ್ಕೆ ಮಕ್ಕಳನ್ನು ತಯಾರು ಮಾಡ್ತಾ ಇದೆ ಅನ್ನೋದಕ್ಕೆ ಬೇರೆ ಅರ್ಥ ಬೇಕಿಲ್ಲ ಅಂತ. ಅಷ್ಟು ಸುಸಜ್ಜಿತವಾಗಿ ಮಕ್ಕಳಲ್ಲಿ ಸಂಸ್ಕಾರ ಕೊಡುವಂತಹ ಪ್ರಯತ್ನ ಖಂಡಿತವಾಗ್ಲೂ ಈ ಸಂಸ್ಥೆಯಲ್ಲಿ ಆಗತ್ತೆ. ನಾನು ಈ ಶಾಲೆಯ ಮಕ್ಕಳ ಪೋಷಕರು ಬಂದಿದ್ದೀರಿ, ಬಹುತೇಕ ಪೋಷಕರು ಬಂದಿದ್ದೀರಿ ಮತ್ತು ಊರಿನವ್ರು ಬಂದಿದ್ದೀರಿ ಅಂತ ಭಾವಿಸ್ತೇನೆ. ಖುಷಿ ಇದೆ ಯಾಕೆ ಅಂದ್ರೆ ಭಾಷೆ ಏನು ಇಂಗ್ಲಿಷ್ ಮೀಡಿಯಂ ಇರಬಹುದು, ಸಂಸ್ಕೃತಿ ಇಂಗ್ಲಿಷ್ನದ್ದಲ್ಲ, ಸಂಸ್ಕೃತಿ ಈ ನೆಲದ್ದೇ ಈ ಶಾಲೆಯ ಮಕ್ಕಳಲ್ಲಿರೋದು. ಈ ಶಾಲೆಯಲ್ಲಿ ಇಲ್ಲಿ ಎದುರುಗಡೆ ಕೂತಿರೋ ಮಕ್ಕಳನ್ನ ನೋಡಿದ್ರೆ ಗೊತ್ತಾಗುತ್ತೆ, ಇವತ್ತಿಗೆ ಬಹುತೇಕ ಸೋಕಾಲ್ಡ್ ಇಂಟರ್ನ್ಯಾಷನಲ್ ಸ್ಕೂಲ್ಗಳ ಮಕ್ಕಳಲ್ಲಿ ಕಾಣಿಸದೇ ಇರುವಂತಹ ಸಂಸ್ಕಾರ ಈ ಶಾಲೆಯ ಮಕ್ಕಳಲ್ಲಿ ಕಾಣಿಸ್ತಿದೆ. ಬಹುಶಃ ನೀವು ಕುಂಜತ್ತೂರ್ ದಾಟಿ ಹೋಗಿ ಸಿಟಿಗೆ ಹೋದ್ರೆ ಯಾವ ಮಕ್ಕಳ ಹಣೆಯಲ್ಲಿ ಸಹ ಈ ಗಂಧ ಕುಂಕುಮ, ಎರಡು ಜಡೆಯಲ್ಲಿ ಒಂಚೂರು ಹೂವು ಕಾಣುವುದು ಸಾಧ್ಯ ಆಗ್ಲಿಕ್ಕಿಲ್ಲ. ಅದು ಈ ಶಾಲೆ ಉಳಿಸ್ಕೊಂಡು ಬಂದಿರೋ ಸಂಸ್ಕಾರ ಅಂತ ನಾನು ಕಾಣಿಸ್ತೇನೆ, ನಾನು ಭಾವಿಸ್ತೇನೆ. ಬಹುಶಃ ಆ ರೀತಿಯ ಸಂಸ್ಕಾರವನ್ನ ಉಳಿಸ್ಕೊಂಡು ಹೋಗ್ತಾ ಇರೋದಕ್ಕೆ, ಯಾಕಂದ್ರೆ ನಾನು ತುಂಬಾ ಕಡೆ ನೋಡಿದ್ದೇನೆ, ಸಾಕಷ್ಟು ಕಾನ್ವೆಂಟ್ಗಳಲ್ಲಿ ಮಂಡಿ ಕೆಳಗಿನ ಫ್ರಾಕಿ ಹಾಕಬೇಕು, ಹೂ ಮುಡಿಯುವ ಹಾಗಿಲ್ಲ, ಬಳೆ ಹಾಕುವ ಹಾಗಿಲ್ಲ, ಕುಂಕುಮ ಇಡುವ ಹಾಗಿಲ್ಲ ಅನ್ನುವ ರಿಸ್ಟ್ರಿಕ್ಷನ್ಸ್ ಗಳನ್ನ ಹಾಕಿ ಅಡ್ಮಿಷನ್ ತಗೊಳ್ಳುವ ಶಾಲೆಗಳಿದೆ. ಆ ಶಾಲೆಗಳ ಆಚೆಗೆ ಈ ನೆಲದ ಸಂಸ್ಕಾರವನ್ನ ಉಳಿಸ್ಕೊಂಡು ಹೋಗಬೇಕು, ಮಕ್ಕಳನ್ನ ಈ ನೆಲದ ಸಂಸ್ಕಾರದ ಬ್ರ್ಯಾಂಡ್ ಅಂಬಾಸಿಡರ್ಸ್ ಮಾಡಬೇಕು ಅನ್ನೋ ಪ್ರಯತ್ನಕ್ಕೆ ಈ ಶಾಲೆ ಪಣೆ ತೊಟ್ಟು ನಿಂತಿದೆ. ಆ ಪ್ರಯತ್ನ ಯಶಸ್ವಿ ಆಗ್ಲಿ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ
ಸುಸಂಸ್ಕೃತ ಸಮಾಜ ನಿರ್ಮಾಣಕ್ಕೆ ಈ ರೀತಿಯ ಶಿಕ್ಷಣ ವ್ಯವಸ್ಥೆಯ ಅವಶ್ಯಕತೆ ಇದೆ ಎಂದು ಅವರು ಈ ಸಂದರ್ಭದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಶ್ಯಾಮ್ ಭಟ್ ಏತಡ್ಕ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭದಲ್ಲಿ ರಘುರಾಮ ಶೆಟ್ಟಿ ಕುಲೂರು ಕನ್ಯಾನ, ಹರೀಶ್ ಶೆಟ್ಟಿ ಕಡಂಬಾರು, ಶ್ರೀಮತಿ ಶಶಿಕಲಾ ಸುವರ್ಣ, ಕೆ ಕೃಷ್ಣ ಭಟ್, ವಿಶ್ವನಾಥ ಶೆಟ್ಟಿ, ಸುರೇಶ್ ಶೆಟ್ಟಿ ಕುಂಜತ್ತೂರು, ಕುಸುಮಾ ಪ್ರಸಾದ್ ಮೊದಲಾದವರು ಉಪಸ್ಥಿತರಿದ್ದರು. ಶ್ರೀ ಹರೀಶ್ ಶೆಟ್ಟಿ ಮಾಡ ಸ್ವಾಗತಿಸಿದರು.
देवैः सदा वन्दिता सा मां पातु सरस्वती भगवती निःशेषजाड्यापहा।